ಹೆರಿಗೆ ವೇಳೆ ವೈದ್ಯರ ನಿರ್ಲಕ್ಷ್ಯದಿಂದ ಮಗು ಸಾವನ್ನಪ್ಪಿರುವ ಆರೋಪ ಇದೆ. ಯಾದಗಿರಿಯಲ್ಲಿ ವೈದ್ಯರ ವಿರುದ್ಧ ಪೋಷಕರು ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಯಾದಗಿರಿ ಜಿಲ್ಲಾ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆಯಲ್ಲಿ ಈ ಘಟನೆ ಸಂಭವಿಸಿದೆ. ನಿನ್ನೆ ಹೆರಿಗೆ ನೋವಿನಿಂದ ಆಸ್ಪತ್ರೆಗೆ ದಾಖಲಾಗಿದ್ದ ನೀಲಾಬಾಯಿ, ಯಾದಗಿರಿ ತಾಲೂಕಿನ ಬಳಿಚಕ್ರ ತಾಂಡದ ನಿವಾಸಿ ನೀಲಾಬಾಯಿ ಹೆರಿಗೆ ನೋವಿನಿಂದ ಆಸ್ಪತ್ರೆಗೆ ಬಂದರೂ ಕೂಡ ಸಕಾಲಕ್ಕೆ ಬೆಡ್ ಸಿಕ್ಕಿಲ್ಲ, ಸಕಾಲಕ್ಕೆ ಬೆಡ್ ನೀಡಿಲ್ಲ ಆಸ್ಪತ್ರೆ ಸಿಬ್ಬಂದಿ. ಹೀಗಾಗಿ ನಿನ್ನೆ ಇಡೀ ದಿನ ನೆಲದ ಮೇಲೆ ತಾಯಿ ನೀಲಾಬಾಯಿ ಮಲಗಿದ್ಲು ಅಂತ ಹೇಳಲಾಗಿದೆ. ಆದರೆ ರಾತ್ರಿ ಇಡೀ ಜೀವ ಹೆರಿಗೆ ನೋವಿನಿಂದ ಬಳಲಿದ ಆ ತಾಯಿ, ಹೀಗಾಗಿ ಬೆಳಗ್ಗೆ 5 ಗಂಟೆ ಹೊತ್ತಿಗೆ ಸಿಸೇರಿಯನ್ ಆಗಿದೆ. ನಾರ್ಮಲ್ ಆಗುತ್ತೆ ಅಂತ ಹೇಳಿ ಸಿಸೇರಿಯನ್ ಮಾಡಿದ್ದೆ ಅಂತ ಮಗು ಸಾವನ್ನಪ್ಪಿದೆ ಅಂತ ಆರೋಪ ಕೇಳಿಬಂದಿದೆ. ವೈದ್ಯರ ವಿರುದ್ಧ ಕ್ರಮವನ್ನು ತೆಗೆದುಕೊಳ್ಳಬೇಕು ಅಂತೇಳಿ ಆಗ್ರಹಿಸಿ ಆಸ್ಪತ್ರೆ ಎದುರು ಪೋಷಕರು ಪ್ರತಿಭಟನೆಯನ್ನು ನಡೆಸಿದ್ದಾರೆ. ನೋಡಿ, ಈಗಲೂ ಕೂಡ ಇಂಥದ್ದೊಂದು ದುಸ್ಥಿತಿಯಲ್ಲಿ ಆಸ್ಪತ್ರೆಗಳಿದ್ದಾವೆ. ಮೊನ್ನೆ ಒಂದು ಸುದ್ದಿ ನೋಡ್ತಾ ಇದ್ವಿ ನಾವು, ಕೊಪ್ಪಳದಲ್ಲಿ ಒಬ್ಬ ಪೇಷಂಟ್ ಆಸ್ಪತ್ರೆಗೆ ಬಂದಾಗ ತಕ್ಷಣ ಅವರಿಗೊಂದು ಸ್ಟ್ರೆಚರೋ ಅಥವಾ ವೀಲ್ ಚೇರೋ ಬೇಕಾಗಿರುತ್ತೆ. ಸಿಗೋದಿಲ್ಲ ಅನ್ನೋ ಕಾರಣಕ್ಕಾಗಿ ಆಕೆಯನ್ನು ಒಂದು 3-4 ಫ್ಲೋರ್ಗಳಿಂದ ಒಬ್ಬ ಯುವಕ ತನ್ನ ಅಕ್ಕನನ್ನೋ ತಾಯಿಯನ್ನು ಹೊತ್ಕೊಂಡು ಬರ್ತಾನೆ, ಹೊತ್ಕೊಂಡು ಹೋಗ್ತಾನೆ. ಇಲ್ಲಿ ಕೂಡ ಅಷ್ಟೇ, ಒಬ್ಬ ಮಹಿಳೆ ನೋವಿನಿಂದ ಬಳಲ್ತಾ ಇದ್ದಂಥ ಸಂದರ್ಭದಲ್ಲಿ ಆಸ್ಪತ್ರೆಯಲ್ಲಿದ್ದರೂ ಕೂಡ ಆಕೆಗೆ ಬೆಡ್ ಸಿಕ್ಕಿಲ್ಲ. ಇಂಥ ನಡುಗುವ ಚಳಿಯಲ್ಲೂ ಕೂಡ ಆ ತುಂಬು ಗರ್ಭಿಣಿ ನೆಲದ ಮೇಲೆ ಮಲಗಿದ್ದಾಳೆ. ಬೆಡ್ ನೀಡದ ಕಾರಣಕ್ಕಾಗಿ. ಬೆಡ್ಡೇ ಸಿಕ್ಕಿಲ್ಲ ಅಂತ ಹೇಳಿದ್ರೆ ಚಿಕಿತ್ಸೆಯಲ್ಲಿ ಸರಿಯಾಗಿ ಸಿಗುತ್ತೆ, ಸರಿಯಾದ ಚಿಕಿತ್ಸೆ ಸಿಕ್ಕಿಲ್ಲ, ನಾರ್ಮಲ್ ಡೆಲಿವರಿ ಆಗುತ್ತೆ ಅಂತ ಹೇಳ್ತಾ ಇದ್ರು. ಈಗ ಸಿಸೇರಿಯನ್ ಆಗಿದೆ. ಇದು ವೈದ್ಯರ ನಿರ್ಲಕ್ಷ್ಯ ಅಲ್ಲದೆ ಬೇರೆ ಏನೂ ಅಲ್ಲ ಅಂತ ಹೇಳಿ ಆರೋಪವನ್ನು ಮಾಡಿದ್ದಾರೆ. ವೈದ್ಯರ ವಿರುದ್ಧ ಕ್ರಮವನ್ನು ತೆಗೆದುಕೊಳ್ಳಬೇಕು ಅಂತ ಆಗ್ರಹ ಮಾಡಿದ್ದಾರೆ. ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಸಿದ್ದು ನೋಡ್ತಾರೆ. ಸಿದ್ದು, ಏನಿದು ಅವಸ್ಥೆ, ವೈದ್ಯಾಧಿಕಾರಿಗಳೇನು ಹೇಳ್ತಾರೆ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ?
ಖಂಡಿತವಾಗ್ಲೂ ದರ್ಶನ್, ಏನಂದ್ರೆ ವೈದ್ಯಾಧಿಕಾರಿಗಳ ನಿರ್ಲಕ್ಷ್ಯ ಅಂದ್ರೆ ಈ ರೀತಿಯಾದ ಸಮಸ್ಯೆ ಆಗಿದೆ ಅಂತ ಹೇಳ್ಬಿಟ್ಟು ಪೋಷಕರು ಕೂಡ ಆರೋಪವನ್ನ ಸಹ ಮಾಡ್ತಾ ಇದ್ದಾರೆ. ಹೆರಿಗೆ ವೇಳೆಯಲ್ಲಿ ಮಗು ಕೂಡ ಸಾವನ್ನಾಗಿದೆ. ಹೀಗಾಗಿ ಪೋಷಕರು ವೈದ್ಯಾಧಿಕಾರಿಗಳ ವಿರುದ್ಧವಾಗಿ ಪ್ರತಿಭಟನೆ ಮಾಡುವ ಮೂಲಕ ಅಲ್ಲಿ ಕೂಡ ಜಮಾವಾಗಿದ್ರು. ಯಾದಗಿರಿ ಜಿಲ್ಲಾ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆ ಅಲ್ಲಿ ಕೂಡ ಘಟನೆ ಆಗಿದೆ. ಅಂದ್ರೆ ನಿನ್ನೆ ಬೆಳಗ್ಗೆ ಹೆರಿಗೆ ನೋವಿಂದ ಆಸ್ಪತ್ರೆಗೆ ನೀಲಾಬಾಯಿ ಅನ್ನೋರೇನು ಕೂಡ ದಾಖಲಾಗ್ತಾರೆ. ದಾಖಲೆ ಆದಂತ ಸಂದರ್ಭದಲ್ಲಿ ಅವ್ರಿಗೆ ಅಲ್ಲಿ ಕೆಲವೊಂದಿಷ್ಟು ಚಿಕಿತ್ಸೆಯನ್ನ ನೀಡ್ತಾ ಇದ್ರು. ಆದ್ರೆ ಕೆಲವೊಂದಿಷ್ಟು ಹೋದ ತಕ್ಷಣ ಅವ್ರ ಆಸ್ಪತ್ರೆಗೆ ದಾಖಲಾದ್ರೂ ಕೂಡ ಅಲ್ಲಿ ಆಸ್ಪತ್ರೆ ಸಿಬ್ಬಂದಿಗಳಾಗಿರ್ಬೋದು, ವೈದ್ಯರಿಗಾಗಿರ್ಬೋದು, ಯಾವುದೇ ರೀತಿಯಾಗಿ ನಮ್ಮ ನೋಡ್ಲಿಲ್ಲ, ಚೆನ್ನಾಗಿ ನೋಡ್ಕೊಳ್ಳೇ ಇಲ್ಲ ಅವ್ರು ಅನ್ನೋದನ್ನ ಪೋಷಕರು ಕೂಡ ಆರೋಪವನ್ನ ಮಾಡ್ತರು. ಜೊತೆಗೆ ಹೆರಿಗೆ ನೋವಿಂದ ಆಸ್ಪತ್ರೆಗೆ ಬಂದ್ರು ಕೂಡ ಅಲ್ಲಿ ಬೆಡ್ಗಳು ಇರ್ಲಿಲ್ಲ, ಬೆಡ್ಗಳನ್ನ ಕೇಳಿದ್ರು ಕೂಡ ಬೆಡ್ ವ್ಯವಸ್ಥೆ ಇಲ್ಲ ಅಂತ ಹೇಳ್ಬಿಟ್ಟು ಅಲ್ಲಿಯ ಸಿಬ್ಬಂದಿಗಳು ನಮ್ಗೆ ಹೇಳಿದ್ರು. ಹೀಗಾಗಿ ನಿನ್ನೆ ಇಡೀ ದಿನ ಕೂಡ ನಾವು ಆಸ್ಪತ್ರೆ ನೆಲದ ಮೇಲೆ ಕೂಡ ಮಲಗಿದ್ವಿ ಅನ್ನುವಂಥದ್ದನ್ನ ಪೋಷಕರು ಆರೋಪವನ್ನ ಮಾಡ್ತಾ ಇದ್ದಾರೆ. ಅದೇ ರಾತ್ರಿ ಇಡೀ ತೀವ್ರ ಹೆರಿಗೆ ನೋವಿನಿಂದ ಬಳಲ್ತಾ ಇದ್ದಂತ ನೀಲಾಬಾಯಿ ಏನಿದ್ರೆ ಬೆಳಗಿನ ಜಾವ 5 ಗಂಟೆಗೆ ಅಲ್ಲಿ ಸಾವನ್ನಪ್ಪಿರುವಂತದ್ದು ಕೂಡ ಈಗ ಬೆಳಕಿಗೆ ಬಂದಿದೆ. ನಾರ್ಮಲ್ ಆಗಿ ಆಗ್ಬೇಕಾಗಿರುವಂತ ಏನು ಹೆರಿಗೆ ಏನಿದೆ ಸಿಜ್ರಿನ್ ಕೂಡ ಮಾಡಲಾಯಿತು. ಆದ್ರೆ ಸಿಜ್ರಿನ್ ಮಾಡಿದಂತಹ ಸಂದರ್ಭದಲ್ಲಿ ಆ ಮಗು ಆಗಿರ್ಬೋದು ಮತ್ತು ತಾಯಿ ಆಗಿರ್ಬೋದು ಆ ಇಬ್ರು ಕೂಡ ಸಾವನ್ನಪ್ಪಿದ್ದಾರೆ ಅನ್ನುವಂಥದ್ದು ಕೂಡ ಈಗ ತಿಳಿದು ಬಂದಿದೆ. ಜೊತೆಗೆ ಅಲ್ಲಿಯ ವೈದ್ಯರ ವಿರುದ್ಧ ಅವರ ಕ್ರಮಕ್ಕೆ ಆಗ್ರಹಿಸಿ ಪೋಷಕರು ಸಹ ಸೇರಿ ಪ್ರತಿಭಟನೆಯನ್ನ ಮಾಡ್ತಾ ಇದ್ರೆ. ಇಲ್ಲಿ 100 ಬೆಡ್ ಅನ್ನುವಂತ ದೊಡ್ಡ ಆಸ್ಪತ್ರೆ ಕೂಡ ಹೌದು. ಈ ಆಸ್ಪತ್ರೆಯಲ್ಲಿ ಮಕ್ಕಳನ್ನ ಚೆನ್ನಾಗಿ ನೋಡ್ಕೊಳ್ಬೇಕು ಮತ್ತು ಹೆರಿಗೆ ಆದಂತ ಅವ್ರನ್ನ ನೋಡ್ಕೋಬೇಕು ಅನ್ನುವಂಥದ್ದು ಏನಿತ್ತು, ಇವರ ಈ ನಡೆಗೇನಿದೆ ಸಾಕಷ್ಟು ಆಕ್ರೋಶಕ್ಕೆ ಹೊರ ಹಾಕ್ತಾ ಇದ್ರೆ. ಆದ್ರೆ ಇವರಿಗೆ ಒಂದು ಸೂಕ್ತವಾದಂತ ಕ್ರಮ ಆಗ್ಬೇಕು ಅನ್ನುವಂಥದ್ದು ಕೂಡ ಪೋಷಕರ ಒತ್ತಾಯ ಆಗಿದೆ. ದಶರಥ್.
Yes, thank you Siddu ನಿಮ್ಮೆಲ್ಲ ಮಾಹಿತಿಗೆ.